ಎಸ್, ಚರ್ಚೆಯ ಕೊನೆಯ ಹಂತದಲ್ಲಿದ್ದೀವಿ, ಬಹಳ ಕಡಿಮೆ ಸಮಯ ಇದೆ, ಹಾಗಾಗಿ ನಾನೊಂದು ಫೈನಲ್ ರಿಯಾಕ್ಷನ್ ತಗೊಂಡ್ಬಿಡ್ತೀನಿ. ಮೊದಲನೇದಾಗಿ ನಾನು ಕುಲಕರ್ಣಿ ಅವರಿಂದನೇ ಶುರು ಮಾಡ್ತೀನಿ. ಗಂಗಾಧರ್ ಕುಲಕರ್ಣಿ ಅವರೇ, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮ ಒಂದು ಫೈನಲ್ ರಿಯಾಕ್ಷನ್ ತುಂಬಾ ಚಿಕ್ಕದಾಗಿ ಹೇಳೋದಾದ್ರೆ.
ಮೇಡಮ್, ಇದನ್ನ ಈ ಒಂದು ಕಾಶಿ ವಿಶ್ವನಾಥನ ದೇವಸ್ಥಾನ ಸಲುವಾಗಿ ಸಾಕಷ್ಟು ವರ್ಷದಿಂದ ಸಂಘರ್ಷ ನಡ್ಕೊಂಡೇ ಬಂದಿದೆ.
ಓಕೆ.
1270ರಲ್ಲಿ ಕರ್ನಾಟಕದಿಂದಾನೇ ಅದಕ್ಕೆ ಒಂದು ಹಳ್ಳಿಯನ್ನು ದಾನ ಕೊಟ್ಟಂತ ವೀರ ನರಸಿಂಹ ಮೂರನೇ ಅವರಿದ್ರು.
ಹ್ಮ್ ಹ್ಮ್
13ನೇ ಶತಮಾನದಲ್ಲಿ ಗುಜರಾತ್ನಿಂದ ಅದಕ್ಕೆ ದಾನವನ್ನು ಕೊಟ್ಟಂತವ್ರಿದ್ರು, ಬಂಗಾಳದಿಂದ ದಾನವನ್ನು ಕೊಟ್ಟಂತವ್ರಿದ್ರು, ಸಿಖ್ ರಾಜರು ಅದಕ್ಕೆ ದಾನವನ್ನು 1 ಟನ್ ಬಂಗಾರವನ್ನು ಕೊಟ್ಟಿದ್ರು. ಹೀಗೆ ಪ್ರತಿಯೊಂದು ಹಂತದಲ್ಲೂ ಸಹ ಇಡೀ ದೇಶ ಆ ಕಾಶಿಯ ವಿಶ್ವನಾಥನ ದೇವಸ್ಥಾನದ ಜೊತೆಗೆ ಭಾವನಾತ್ಮಕವಾದಂತ ಬೆಸುಗೆ ಇದೆ.
ಓಕೆ.
ಹೀಗಾಗಿ ಇದನ್ನ ಗೌರವಿಸ್ಬೇಕು. ನೀವು ಆಗಲೇ ಒಂದು 3 ಆಪ್ಷನ್ ಹೇಳಿದ್ರಿ, ಒಂದು ಸಂಧಾನ, ಒಂದು ಅದನ್ನೊಂದು ಸಂಘರ್ಷ, ಇನ್ನೊಂದು ಹಠ ಅಂತ.
ಹ್ಮ್
ಇದು 3 ಆಪ್ಷನ್ಗಳಲ್ಲಿ ನಮ್ದಂತೂ ಆಪ್ಷನ್ ಸಂಧಾನದ ಮುಖಾಂತರವಾಗಿ ಮುಗಿಬೇಕು. ಅಕಸ್ಮಾತ್ ಅವ್ರ ಸಂಘರ್ಷ, ಅಕಸ್ಮಾತ್ ಅವ್ರು ಹಠ ಹಿಡಿತಾರಂತಾದ್ರೆ ಅದಕ್ಕೆ ಹಿಂದೂ ಸಮಾಜ ಸಿದ್ಧ ಇದೆ.
ಸಮಾಧಾನ ಇರಬೇಕು ಅಂತ. Yes
ಯಾಕಂದ್ರೆ ಇಷ್ಟು ವರ್ಷ ಸಂಘರ್ಷ ಮಾಡ್ಕೊಂಡೆ ನಮಗ್ ಬೇಕಾದಂತ ಪಡ್ಕೊಂಡಿದೀವಿ. ಹೀಗಾಗಿ ಮುಂದಿನೂ ಸಹ ಆ ಹಿಂದೂ ಸಮಾಜಕ್ಕೆ ಆ ಶಕ್ತಿ ಇದೆ.
okay, yes sir, yes, okay
ನಾವು ಹೋರಾಟ ಮಾಡಿ ಆದ್ರೂ ಅದನ್ನು ಪಡೆದೇ ಪಡಿತೀವಿ, ಕಾನೂನಾತ್ಮಕವಾಗಿಯೂ ಇರ್ತೀವಿ. ಸಂಘರ್ಷ ಅಂತ ಹೇಳಿ ಬಂದ್ರೆ ಅದಕ್ಕೂ ಸಿದ್ಧರಾಗಿದೆ ಹಿಂದೂ ಸಮಾಜ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ರೆ ಗೌರವಯುತವಾಗಿ ಬಿಟ್ಕೊಡ್ಬೇಕು, ಗೌರವಯುತವಾಗಿ ಬಿಟ್ಕೊಡ್ಬೇಕು.
okay sir, okay, yes sir, yes. Abdul Razak ಅವರೇ, ಅಬ್ದುಲ್ ರಜಾಕ್ ಅವರೇ.
ಶ್ವೇತಾ, ಈ ದೇಶದಲ್ಲಿ ಬಹುಶಃ 6 ಲಕ್ಷಕ್ಕಿಂತ ಹೆಚ್ಚು ದೇವಸ್ಥಾನಗಳಿವೆ. ಅಲ್ಲಿ ನೀವುಗಳು ಪೂಜೆ ಮಾಡ್ಕೊಳ್ಳಿ. ಇವಾಗ CT Ravi ಅವರು ಹೇಳ್ದಂಗೆ 42,000 ದೇವಾಲಯಗಳನ್ನ ಕೆಡವಿ ನೀವು ಮಸೀದಿಗಳನ್ನ ಕಟ್ಟಿದ್ರ ಅಂತ ಈ 42,000 ವಿವಾದಗಳನ್ನ ಹುಟ್ಟಿಸ್ಕೊಂಡು ಇದ್ರ ಮೇಲೆ ನೀವು ಇದ್ ಮಾಡಿದ್ರೆ ನಾಳೆ ದಿನ ಈ ದೇಶ ಮುಂದುವರಿಯೋದು ಯಾವಾಗ? ಇವತ್ತು ನೀವು ಕೇಳ್ಕೊಂಡು ನಿಮ್ಮ ಭಾವನೆಗಳು ಅಂತ ಹೇಳ್ತಿದ್ದೀರಾ. ನಿಮ್ಮ ಭಾವನೆಗಳಿಗೋಸ್ಕರ ನಾವು ಮಸೀದಿ ಬಿಟ್ಕೊಡಕ್ಕೆ ನಮ್ಮ ಭಾವನೆಗಳ ಬಗ್ಗೆ ಇದ್ ಮಾಡೋದು ಯಾರು? ಇವತ್ತು ನಾವು ಒಂದು ಮಸೀದಿಯಲ್ಲಿ ಮೋಸ ಹೋದ್ವಿ. 1992 ಸುಪ್ರೀಂ ಕೋರ್ಟ್ಗೆ ಇವ್ರು ವಾದ ಮಾಡಿದ್ರು, ನಾವೇನು ಮಾಡಲ್ಲ, ಮುಟ್ಟಲ್ಲ ಅಂತ. ಮೋಸದಿಂದ ಇವರು ದ್ರೋಹದಿಂದ ಹೋಗಿ ಮಸೀದಿಯನ್ನ ಕೆಡವಿ ಈ ತರ ಒಂದು ವರ್ಡಿಕ್ಟ್ ಕೊಡಕ್ಕೆ, ಈ ತರ ಒಂದು ತೀರ್ಪು ಬರಕ್ಕೆ ಸುಲಭವಾಗಿತ್ತು. ಆದ್ರೆ ಮುಂದಕ್ಕೆ ಯಾವ ಮಸೀದಿ ಮೇಲೆ ಇವ್ರು ಏನ್ ಕಣ್ಣಿಟ್ಟಿದ್ರು ನಮ್ಮ ಪ್ರಾಣ ಹೋದ್ರೂ ಚಿಂತೆ ಇಲ್ಲ, ಒಂದು ಮಸೀದಿಯನ್ನು ನಾವು ಬಿಟ್ಕೊಡಲ್ಲ, ಯಾವ ಕಾರಣಕ್ಕೂ ಬಿಟ್ಕೊಡಲ್ಲ.
Okay, yes, time up. ಇದು ಅಬ್ದುಲ್ ರಜಾಕ್ ಅವರ ವಾದನ ಮುಸ್ಲಿಂ ಸಮುದಾಯದ ಪರವಾಗಿ ಹೇಳ್ತಾ ಇದ್ದಾರೆ.
ಇಡೀ ಮುಸ್ಲಿಂ ಸಮುದಾಯದ ಪರವಾಗಿ ಹೇಳ್ತಿದ್ದೀನಿ.
Okay, thank you, thank you,
ಯಾಕೆ ಅಂತ ಹೇಳಿದ್ರೆ Babri ಮಸೀದಿಯ ಪ್ರತಿಯೊಂದು ಮೀಟಿಂಗ್ ಅಲ್ಲಿ ನಾನಿದ್ದೆ.
thank you, thank you.
ಅದ್ರಲ್ಲಿ ನಾವು ಹೇಳಿದ್ದೇನು, ಸುಪ್ರೀಂ ಕೋರ್ಟ್ ಮೇಲೆ ನಮಗೆ ವಿಶ್ವಾಸ ಇದೆ ಅಂತ.
42,000 ದೇವಸ್ಥಾನದ ಮೇಲೆ ಕಟ್ಟಿರುವಂತಹ ಮಸೀದಿ, ಆ ದೇವಸ್ಥಾನ ವಾಪಸ್ ಪಡಿಬೇಕು ಅಂದ್ರೆ ದೇಶ ಮುಂದುವರಿಯೋದು ಹೇಗೆ ಅಂತ ಕೇಳ್ತಿದ್ದಾರೆ.
ಸುಪ್ರೀಂ ಕೋರ್ಟ್ ಮೇಲೆ ವಿಶ್ವಾಸ ಇದ್ದ ಮೇಲೆ ಟೈಟಲ್ ಸ್ಯೂಟ್ ಕೇಳಿಲ್ಲ ಅವರು.
ದೇಶ ಮುಂದುವರಿಯೋದು ಹಿಂದೂಗಳಿಗೆ ಎಷ್ಟು ಮುಖ್ಯನೋ ಮುಸ್ಲಿಂ ಸಮುದಾಯಕ್ಕೂ ಕೂಡ ಅಷ್ಟೇ ಮುಖ್ಯ, ಭಾರತದಲ್ಲಿರುವಂತಹ ಪ್ರತಿಯೊಂದು ಧರ್ಮಕ್ಕೂ ಕೂಡ ಅಷ್ಟೇ ಮುಖ್ಯ. ಸರ್, ನಿಮ್ಮನ್ನು ಮಾತಾಡ್ಸಿರ್ಲಿಲ್ಲ, ಫೈನಲ್ ರಿಯಾಕ್ಷನ್ಸ್.
ಮೇಡಮ್, ಈಗ ಶ್ರೀಕೃಷ್ಣ ದೇವಸ್ಥಾನ ಏನಿದೆ ಮಥುರಾದಲ್ಲಿ, ಅದಕ್ಕೂ ಕೂಡ 2000 ವರ್ಷಗಳ ಇತಿಹಾಸ ಇದೆ.
Okay okay,
ಅದು ಕೂಡ ಔರಂಗಜೇಬ್ ಕಾಲದಲ್ಲಿ ಅವನತಿ ಹೊಂದಿತ್ತು.
yes yes,
ಒಂದಿ ಕೂಡ ಅಲ್ಲಿ ಮಸೀದಿ ಏನು ಶಾಹಿ ಈದ್ಗಾ ಮಸೀದಿ ಇದೇ ಆಗಿರೋದು. ಇವತ್ತು ನಮ್ಮ ದೇಶದ ಅಭಿವೃದ್ಧಿ ಜೊತೆಗೆ ಸಂಸ್ಕೃತಿನೂ ಉಳಿಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಏನೇನು ದಾಳಿಯಿಂದ ಧ್ವಂಸ ಆಗಿತ್ತು ದೇವಸ್ಥಾನಗಳು, ಖಂಡಿತ ಅದೆಲ್ಲನೂ ಪುನರ್ನಿರ್ಮಾಣ ಆಗಬೇಕು.
okay okay, yes, thank you sir, yes,
ಇವತ್ತು ಕೂಡ ಅದು ನ್ಯಾಯಾಲಯದಲ್ಲಿ ಮೊಕದ್ದಮೆ ಇದೆ, ಖಂಡಿತ ಮುಂದಿನ ದಿನಗಳಲ್ಲಿ ಆಗುತ್ತೆ ಅಂತ ಒಂದು ನಂಬಿಕೆ ನನಗೂ ಕೂಡ ಇದೆ.
time up sir, time up.
ನೋಡಿ, ನಾನು ಒಂದು ಅಪೀಲ್ ಮಾಡ್ತಾ ಇದ್ದೇವೆ.
Okay sir.
ಯಾರ್ಯಾರು ನಮ್ಮ ಮುಸ್ಲಿಂ ಅಕ್ಕ ತಂಗಿಯರು ಮತ್ತು ಅಣ್ಣ ತಮ್ಮಂದಿರಿದ್ದಾರೆ ಎಲ್ಲರೂ ಸಹ ಯಾರೋ ಈ ಮೂರ್ಖರು, ಯಾರು ಈ ಥರ ಮೂರ್ಖತನದಲ್ಲಿ ಮಾತಾಡ್ತಾರೆ, ಉಡಾಫೆನಲ್ಲಿ ಮಾತಾಡ್ತಾರೆ, ಭಾರತವನ್ನು ಬಗ್ಗೆ ಅದಕ್ಕೆ ಕೀಳುವಾಗಿ ಮಾತಾಡ್ತಾರೆ, ಇಂಥವ್ರನ್ನ ನಿಮ್ಮ ನಾಯಕರಾಗಿ ಮಾಡ್ಕೊಂಬೇಡಿ, ಇವ್ರನ್ನೆಲ್ಲ ಹೊರಗಡೆಟ್ಟಿ ನೀವು ಬನ್ನಿ.
Yes. Okay, yes sir.
ನೀವು ಬಂದು ಸಮಾಧಾನದಿಂದ ಕೂತ್ಕೊಂಡು ಸರಿಯಾಗಿ ಇತಿಹಾಸನ ಅರ್ಥ ಮಾಡಿಕೊಂಡು ಭಾರತೀಯರಾಗಿ ಇವತ್ತು ಭಾರತವನ್ನು ಕಟ್ಟೋಣ.
Okay, time up sir.
ಭಾರತ ಈಗಾಗಲೇ ಅಭಿವೃದ್ಧಿಗೊಳ್ತಾ ಇದೆ.
Yes sir, yes.
ಇಂಥ ಶತಮೂರ್ಖರನ್ನ ನಿಮ್ಮ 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 ನಾಯಕರಾಗಿ ಯಾವತ್ತೂ ಮಾಡ್ಕೊಂಬೇಡಿ.
Thank you sir, thank you, thank you. ಚರ್ಚೆಯಲ್ಲಿ ಭಾಗಿಯಾದಂತಹ ಎಲ್ರಿಗೂ ಕೂಡ ಧನ್ಯವಾದವನ್ನ ತಿಳಿಸ್ತಾ ವಿಶೇಷ ಚರ್ಚಾ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.